ಈ ಕ್ಷಣವೇ ನಿನ್ನ ಕೋದಂಡವು ಮುರಿದು ಈಗಿಂದೀಗಲೇ ಎನ್ನ ಮಾಯಾಜಾಲದ ಶಕ್ತಿಯಿಂದ ನಿನ್ನ ನಮ್ಮ ಮೂರಕ್ಕೆ ಕಳೆದುವನು ನೋಡು ನೋಡಲ ಹುಡುಗನೇ. ಈ ನಿನ್ನ ಮಸ್ತಕವನ್ನು ವಿಭಾಗ ಮಾಡಿ ನೋಡಿ ಬೇಗನೆ.
ಸುಭದ್ರ ಎನ್ನಂತ ಸುಲಭವ ಮಕ್ಕ ಎತ್ತಿ ಹಲ್ಲ ತೆರೆದ ಆಕಾಶವ ನೋಟ ಒದರಿದರೆ ಆಕಾಶವೇನಾದರೂ ಬೆದರುವುದ?
ಸಹಜವಾಗಿ ಬೆದರುವುದಲ್ಲ ಈ ಬಾಲಕ.
ನಿನ್ನಂತ ಕುಂದಿಯು ಒದರಿದರೆ ಸಿಂಹದ ಮರಿ ಹೆದರುವುದುಂಟೆ?
ಹಾ, ಎಲೈ ಮಂದ ಮತೆ
ಎಲ್ಲ ಈ ಮೋಟ ಮತ್ತೆ ಈ ಸಮಯದಲ್ಲಿ ನಿನ್ನ ಮಗಾಶ ಮಾಡಿ ಬಿಡು ನೋಡಿದ ಬುದ್ಧ ಸುಮ್ಮನೆ ನಿನ್ನ ಮುಂದೆ ಒಮ್ಮರುವನ ಬೇಗನೆ. ಸುಭದ್ರ ಮಾತೆ
ಬಾಲಕ,
ಆತುರದಿಂದ ರಥ ಹೇರ ಹೈತ ಬಲರಮ ಸದಬಡವ ಪಾರ್ಥನಂದನಿಗೆ ಮಾತೆ
ಕಂದ.
ಆತುರದಿಂದ ರಥ ಹೇರ ಹೈತ ಬಲರಮ ಸದಬಡವ ಪಾರ್ಥನಂದನಿಗೆ ಅಂತ ರಣಬೆದ್ದು ಮಾತುಗಳನ್ನು ಹೇಳಬಹುದು.
ಹಾ ಕುಮಾರ,
ಅಮ್ಮಯ್ಯ ಈ ರಕ್ಕಸನ ಕೂಟ ನಾನು ಹೇಗೆ ಯುದ್ಧವ ಮಾಡುವನೆಂದರೆ
ಹೇಗೆ ಮಾಡುವೆ ಕುಮಾರ?
ಸೇವನ ಮಗನಾದ ಸಣ್ಣ ಮಕ್ಕಳನ್ನು ಹುಟ್ಟಿದ ಏಳೇ ದಿವಸಗಳಲ್ಲಿ ರಕ್ಕಸ ಕುಲವನ್ನೆಲ್ಲ ಸಂಹಾರ ಮಾಡಿ ದೇವತೆಗಳಿಗೆಲ್ಲ ಹೇಗೆ ಸಂತೋಷವನ್ನು ಉಂಟು ಮಾಡಿದನು ಅಮ್ಮಯ್ಯ
ಹಾ ಪುತ್ರ,
ಅದರಂತೆ ವಾಲಿಯ ಮಗನಾದ ಅಂಗದನು ತೊಟ್ಟಿಲಲ್ಲೇ ಇರುವ ಸಮಯದಲ್ಲಿ ರಾವಣನ ಮೋನನ್ನು ಹೇಗೆ ಒದ್ದನು?
ನೀನಿನ್ನು ಚಿಕ್ಕವನು, ಅವನ ಕೂಡ ಯುದ್ಧವನ್ನು ಮಾಡಿದರೆ ನಿನ್ನ ಪೌರುಷವು ನಡೆಯಲಾರದು ಮಗನೇ.
ಆದರಂತೆ ಈ ರಕ್ಕಸ ನಮಗೊಂದು ರಕ್ತ ಕಕ್ಕಿಸಿ ಬಿಡುವ ನಮ್ಮ ಜನನಿ, ಬಿಟ್ಟು ಬಿಡು ನಿನ್ನ ಆಲೋಚನೆ.
ಎಲೈ ಸುಂದರ ನಂದನ,
ಎಲ್ಲ ಈ ರಕ್ಕಸ ನಂದನ
ನಿನ್ನ ಜನನಿಯ ಹೇಳಿದ ಮಾತು ಕೇಳು, ತಿಳಿಯದೆ ಎನ್ನ ಕೂಡ ಯುದ್ಧಕ್ಕೆ ಬರಬೇಡ.
ಸಹಜವಾಗಿ ಬರುವನು.
ಎಲೈ ಬಾಲಕ, ವಿತ್ತವೆಂದರೆ ಹಂಗೈ ಒಳಗಿನ ಮುದ್ದೆಯನ್ನು ತೆಗೆದುಕೊಂಡಿರುವೇನ?
ಎಲ್ಲ ಈ ಮೂರ್ಖ
ಹೋಳಿರ ಗಜ ಕುಂಭಸ್ಥಳವು ವೇದಿಸಿ ಬರುವ ಎನ್ನಂತ ಸಿಂಹದ ಮುಂದೆ ಬಡನರಿ ಇಂತಿರುವ ಎಕ್ಕೋಚಿತ ನಿನ್ನಂತ ನರಕುರಿಯೋ ಎನ್ನಂತ ಗಂಡುಗಲಿ ಗಾಂಡೀವಿಗೆದರಾಗಿ ನಿಲ್ಲುವುದುಂಟೆ? ಎಲೈ ಬಾಲಕ,
ಎಲ್ಲ ಈ ಮೂರ್ಖ
ನಾನು ಸಣ್ಣವನೆಂದು ಲೆಕ್ಕಿಸದ ಕೈ ಮಾಡಲಾರದೆ ಹೆಚ್ಚಿನ ಮಾತುಗಳನ್ನು ನುಡಿವೀಯ ಬಾಲ. ಒದಗಿ ಬಂದರು ನೀ ಗೇಡುಗಲ್ಲ.
ಬಳಿರೇಲ ಈ ರಕ್ಕಸ
ಎಲೈ ಬಾಲಕ,
ಎನ್ನಮ ಜೀವದಾನದಿಂದ ಬಿಡುವನೆಂದ ಹೇಳಿದೆಯ?
ಸಹಜವಾಗಿ ಬಗಳುವನೆಲೈ ಬಾಲಕ.
ಫಲ ಏನು ಬಲಡ್ಡನೋ ಬಲ ಏನು ಶೌರ್ಯವಂತನೋ ಲೈ ಮುಟ,
ಬಲೆಟ್ಟನೆಂದ ಬಂದಿರುವನಲ್ಲ ಈ ಬಾಲಕ.
ಏನು ಬಲಡ್ಡನೆಂದ ಬಂದರ ನಿನ್ನ ಬಲಡ್ಡವನ್ನು ಮುಂದು ಮಾಡುವ ಕೋದಂಡವೊಬ್ಬ ಬಾಣ ಉಂಟು ನನ್ನಲ್ಲಿ.
ಹಾ,
ನಾನು ಚಿಕ್ಕವನೆಂದು ಲೆಕ್ಕಿಸದ ಸೊಕ್ಕಿನ ಮಾತುಗಳನ್ನಾಡುವ ಬಂಡ ಹಾರಿಸಿ ಬಿಡು ನಿನ್ನ ರುಂಡ.
ಅದೇ ಪ್ರಕಾರವಾಗಿ ಇದ್ದಕ್ಕೆ ನಿಲ್ಲಲ ಈ ಪಾಮರ. ಹೆಚ್ಚು ಮಾತನ್ನಾಡಿದರೆ ಜಾರಿಸಿ ಬಿಡುವನು ನಿನ್ನನ್ನು ಯಮಪುರ.
ಸರ್ ಹೊಸಳ್ಳಿ ಡಾಕ್ಟರ್ ಸುರೇಶ್ ಅವರು.
ತಮ್ಮ ಇನ್ನೇತಕ್ಕೆ ಹಾಲಸ್ಯ ಮೇಲೆ ಕೆಲವು ನಿನ್ನ ಅಂತ ಶೌರ್ಯವಂತನಾಗಿದ್ದರೆ ಬಿಲ್ಲು ಬಾಣವೊಬ್ಬ ಉಡು, ಇಲ್ಲವಾಯಿತೆಂದರೆ ಶ್ರೀ ಗುರು ಕಲ್ಲೇಶ್ವರನ ಧ್ಯಾನ ಮಾಡಿ ಭ್ರಷ್ಟ ತೂ ಪರಮ ಪಾಪಿಷ್ಟ.
ಅಯ್ಯೋ ಶಿವ ಶಿವ, ಎಂಥ ದ್ರೋಹ ಬಂದು ಒದಗಿದೆ. ಎನ್ನನ್ನು ವೈರಿ ಎಂದು ಉಪಚರಿಸಿದನಲ್ಲ, ಇವನೆಂತ ಕಡುಗಲಿಯು ನಾನು ಎಲ್ಲಿಯೂ ಕಾಣಲಿಲ್ಲ. ಬಳಿ ಬಳಿರೇ ಎಲ್ಲ ಈ ಸಾರಥಿ,
ಬಾಬುದೇ
ಇವನಿಗೆ ತೋರಿಸು ಎನ್ನ ಭುಜಬಲದ ಪರಾಕ್ರಮದ ರೀತಿ.
ಆರಬ
ಹಲೋ ಹಲೋ ಎಲೈ ಹತಮ, ನಿನ್ನ ಸಾಮರ್ಥ್ಯ
ಎಲ್ಲ ಈ ಮೂಟ ನಿನಗೆ ಇನ್ನ ತಿಳಿಯದವರಿದ್ದೆ.
ಎಲೈ ಬಾಲಕ,
ಈ ಮೂರ್ಖ,
ನಿನ್ನನ್ನು ಒಡೆಯಬೇಕೆಂದು ಎಷ್ಟು ಯೋಚನೆ ಮಾಡಿದರೂ ಈ ಎನ್ನಗದ ದಂಡವು ಹೇಳಲಾರದು. ಎಲೈ ಬಾಲಕ,
ಅಲ್ಲ ಈ ಮೂರ್ಖ
ಈಗ ನಾನು ಮೂರ್ಛಿತನಾಗಿ ಬಿದ್ದೆನೆಂದು ತಿಳಿದುಕೊಳ್ಳಬೇಡ.
ಸಹಜವಾಗಿ ತಿಳಿದಿರುವುದು.
ಎಲೈ ಕೂಸ,
ಅಲ್ಲ ಈ ಮುದಕೋಸ
ಈ ಎನ್ನ ಧನುರ್ಬಾಣಗಳಿಂದ ನಿನ್ನ ಮಂಡೆಯನ್ನರಿದು ನಿನ್ನನ್ನು ಯಮಪುರಕ್ಕೆ ತರಿಸುವ ನೆಲೆ ತರಳ. ತೂ, ನಿನಗೆ ಒದಗಿ ಬಂದಿರುವುದು ನೋಡ ಕೇಡಗಾಲ.
ಭಳಿರಲ ಈ ಧನುಜತಮ
ಎಲೈ ಬಾಲಕ,
ಎನ್ನಮ ಜೀವದಾನದಿಂದ ಬೆಡವನೆಂದು ಹೊಗರದೆಯಲ್ಲ ಮೂಡ, ನಿನಗೆ ಸುಲಭವಾದರೆ ನಾಚಿಕೆ ಇಲ್ಲ.
ಯಾರಿಗೆ ನಾಚಿಕೆ ಇರುವುದು ಸ್ವಲ್ಪ ತಾಳ,
ನಮ್ಮ ವೈಭವರ ಪೈಕಿ ಜೀವದಾನವಮ್ಮ ಕೊಟ್ಟವನು ಈ ವೀರಾದ ವೀರಾಭಿಮನ್ಯನು ತೂತು ರಣಯಡಿ ಎಂದು ಮಾತನಾಡುತ್ತಿರುವ ನೀನು.
ಯಾರು ಕೊಡಬರ ಸ್ವಲ್ಪ ತಾಳಲ್ಲ ಈ ಬಾಲಕ.
ನಾನು ಸಣ್ಣವನೆಂದು ತಿಳಿದರೆ ಥೂ ನಿನ್ನಂತ ಮತಿವಷ್ಟನು ಮತ್ತೊಬ್ಬನಿಲ್ಲ.
ಹ ಏ ಬಾಲಕ,
ಯುದ್ಧವೆಂದರೆ ಹಸಿದು ಬಂದವನಿಗೆ ಮುಷ್ಟಾನ್ನ ಭೋಜನವು ಫಲಿಸಿದಂತೆಂದು ತಿಳಿದಿರುವ ಬುದ್ಧಿ ಎಲ್ಲದ ನೀನು ಎನ್ನೊಡನೆ ಯುದ್ಧಕ್ಕೆ ಬರವಯ. ಎನ್ನ ಎನ್ನ ಪೌರುಷವ ಕುಗ್ಗಿಲ್ಲ, ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲ್ಲ ಅದಮ ಕೇಳಿದು ಬಿಡು ನಿನ್ನ ಒಬ್ರು.
ಹೊಳಿರಿಯ ಎಲ್ಲ ಈ ಜಟ ಮಧ್ಯೆ ಊಟಗನೇ
ಈ ಮೋಡ ಮತ್ತೆ ರಕ್ಕಸದವನ
ತರುಳನೆಂದು ಕೈ ಮಾಡಲಾರದ ಕರುಣದಿಂದ ನೋಡಿದರೆ ನೀನು ದುಡುಕ ನುಡಿಯಿಂದ ನುಡಿಯ.
ಸಹಜವಾಗಿ ನುಡಿದಿರುವನು.
ಲೈ ಬಾಲಕ,
ಈ ಮೂರ್ಖ,
ಸಣ್ಣ ಹುಡುಗನೆಂದು ಸುಮ್ಮನೆ ಬಿಟ್ಟರೆ ಸೊಕ್ಕಿದ ಮಾತುಗಳನ್ನಾಡುವುದಕ್ಕೆ ಮೆಲ್ಲಗೆ ಪ್ರಾರಂಭಿಸಿದೆಯಾ?
ಸಹಜವಾಗಿ ಅದಮ.
ಎಲೈ ಮೂಡ, ಸ್ವಲ್ಪ ಹತ್ತ ನೋಡು, ಅಲ್ಲಿ ಬರುವುದು ನೋಡ ಘಟತ್ತ ಗಜನ ಬಾಣ, ಬಾಣಕ್ಕೆ ಹೋಗುವುದು ನಿನ್ನಯ ಪ್ರಾಣ. ಹಟ್ಟದ ಮೇಲೆ ನಿಂತುಕೊಂಡು ಯಾತಕ್ಕೆ ಮಾಡಿ ಆಲೋಚನ, ಹಾರಿ ಹೋಗುವುದು ಎನ್ನ ಗದಾರ್ತಂಡದಿಂದ ನಿನ್ನಯ ಪ್ರಾಣ.
ಎಲೈ ಪುಣ್ಯ ರಕ್ಕಸ,
ಎಲೈ ಕುಲ್ಲ ರಕ್ಕಸ,
ಕೋದಂಡ ಪರಾಕ್ರಮಿಯಾದ ಎನ್ನನ್ನ ಬೋಡನನ್ನ ಬಹಳವಯ.
ಸಹಜವಾಗಿ ಬಗಳುವನೆಲೈ ಬಾಲಕ.
ಎಲೈ ಮೋಟ ಮತ್ತೆ
ಎಲೈ ಮಂದಮತೆ,
ನೀನು ಅಂತ ಶೌರ್ಯವಂತನಾಗಿದ್ದರೆ
ಸೂರ್ಯವಂತನಂತ ಬಂದಿರುವುದೇ ಬಾಲಕ.
ನೀನು ಶೌರ್ಯವಂತನೆಂದ ಬಂದರ ಚಂಡಪ್ಪನ ಚಂಡ ಭುಜಬಲ ತಂಡ ನಿನ್ನ ರುಂಡವ ಗಂಡ್ರದು ಚಂಡನಂತ ನವಮಂಡಲಕ್ಕೆಸೆದು ನಿನ್ ಚಂಡಪ್ಪರ ಚಂಡ ಭುಜಬಲ ತಂಡ ನಿನ್ನ ರುಂಡವನ್ನು ಚಂಡಿಸಿ ಚಂಡನಂತ ನವಮಂಡಲಕ್ಕೆಸೆದು ಬಂಡ ಹಾರಿಸಿ ಬಿಡು ನಿನ್ನ ರುಂಡ.
ಹೊಳಿರಿಯೇ ಎಲೈ ನರಹದಮ,
ಎಲ್ಲ ಈ ರಕ್ಕಸದಮ
ಎನ್ನ ಭೀಕರ ರೋಷಾಕೃತಿಯ ಮಗಂಡ ದಂಡ ದಂಡಾದಿ ಪ್ರಾಣಿಗಳು ಹಂಡಲಿದ ಬರುವ ದಿಂಡ ಗಡವ ಎನ್ನ ಪರಾಕ್ರಮಕ್ಕೆ ದಂಡದರುನು ಸಹ ಎನ್ನಗ ಭಯಗತ್ತನಾಗಿ ಎನ್ನ ಪಾದಕ್ಕೆ ಶರಣ ಮಾಡಿದನು.
ಅವನಿಗೆ ಸ್ವಲ್ಪವಾದರೂ ಬುದ್ಧಿ ಅಲ್ಲ, ಪಾದಕ್ಕೆ ಶರಣ ಮಾಡುವಾಗಿರುವನು.
ಎಲೈ ಬಾಲಕ, ಅಂಥವರ ನಾಶ ಆದ ಮೇಲೆ ಯಕ್ಕೋಚಿತ ನಿನ್ನಂತ ಕುನ್ನಿಯ ಪಾಡೇನು?
ಎಲ್ಲ ಈ ಮೂರ್ಖ, ಅವನಂತ ನನ್ನನ್ನು ತಿಳಿಯಬೇಡ ಯಾವ
ಎಲೆ ಕೂತೆ,
ಎಲ್ಲ ಈ ಮುದಕೋಶ
ಎನ್ನಂತ ಸಿಂಹದ ಮುಂದೆ ಬಡ ಕುನ್ನಿಯಂತಿರುವ ನೀನು ಬಗಳಿದರೆ ಎನ್ನ ಸಿಂಹಕ್ಕೆ ಆಹುತಿಯಾಗುವೆ.
ನಿನ್ನಂತ ರಕ್ಕಸ ಬಂದರು ಒದರಿದರೆ ನಾನೇನ ಬೆದರುವನೇ ಹೇಗೆ?
ಎಲೈ ಸರಳ,
ಎಲೈ ಮರು,
ನಿನ್ನ ಜನನಿಯ ಮಾತು ಕೇಳಿ ನಿನಗೆ ಪ್ರಾಣ ಭಿಕ್ಷೆಯನ್ನು ಕೊಡುವುದಿಲ್ಲ ಈ ಬಾಲ. ತೂ ಒದಗಿ ಬಂದಿರುವುದು ನೋಡಿ ನಿನಗೆ ಕೇಡುಗಾಲ.
ಸ್ವಲ್ಪ ನಾಳಲ್ಲಿ ಹತಮ್ಮ ಯಾರಿಗೆ ಒದಿ ಬಂದಿರೋದು ಕೇಳಿದಾನು. ಎಲಯ್ಯ, ನೀನು ಪ್ರಯೋಗಿಸಿದ ಮಾರ್ಗವನ್ನು ಮಧ್ಯ ಮಾರ್ಗದ ಗಕ್ಕನ ಈ ಕಡೆಗೆ ನೋಡ.
ಯಾರಗ ಇವರ ಸ್ವಲ್ಪ ಬಾಲಕ?
ಇನ್ನ ಎನ್ನ ಪರಾಕ್ರಮ ಶಕ್ತಿಯಿಂದ
ಹಾ,
ನಿನ್ನ ಸೊಗಸು ದೇವದ ಪಕ್ಕಲ ಮಗಲ ಪಟ ಪಟನೆ ಮುರಿದು ಈ ರಣಯಜ್ಞಕ್ಕೆ ಆಹುತಿ ಮಾಡದು ತೊಡೆ. ಇನ್ನೊಂದು ಸರಿ ಅಂಬ ಬಿಡುವುದಿಲ್ಲ ದೈತ್ಯದಮ್ಮ. ನೋಡನೆಯ ಪರಾಕ್ರಮ.
ಕಂಡ ಕಂಡಂತೆ ಒದರಿದರೆ ನಿನ್ನ ಗುಂಡಿಗೆ ಮಜಡಲುವಂತ ಕಾರಾಕೃತ ಖಡ್ಗದಿಂದ ನಿನ್ನ ಕಡಿದು ಬಿಡುವುದು ನೋಡು.
ಸ್ವಲ್ಪ ತಾಳೆ ಯಾರು ಕಡೆಯವರನ್ನು ನೋಡುವುದು ಈ ಮೂರ್ಖ.
ಅಲೇ ಬಾಲಕ, ನಿನ್ನ ಕಾಲ್ಪಿಡಿದು ದುಪ್ಪನ ನೆಲಕ್ಕೆ ಹಂಬಲಿಸದಿದ್ದರೆ ಇಂಡರಾಯರ ಗಂಡ ಗಂಡುಗಲಿಗಳ ಗಂಡ ಜಗತ್ತ ದಂಡನಂದು ಎನ್ನ ಜಗದೊಳಗೆ ಎದುರಾರಿಲ್ಲವೆಂದು ಕಾಲಗಕ್ಕರಿಯ ಮುದರಿದಿರುವನು. ಎಲೆ ಕೂಸೆ,
ಲೈ ಬುಧಪೋಸೆ,
ಅದೇ ಪ್ರಕಾರವಾಗಿ ಇದ್ದಕ್ಕೆ ನಿಲ್ಲಲೇ ಪಾಮರ. ಹೆಚ್ಚು ಮಾತನ್ನಾಡಿದರೆ ಸೇರಿಸಿ ಬಿಡುವನು ನಿನ್ನನ್ನು ಯಮಪುರ.
ಹುಚ್ಚ ಹುಚ್ಚನಂತೆ ಎಚ್ಚರ ತಪ್ಪೆ ಬಾಯಿಗೆ ಬಂದಂತೆ ಬಗಳದರ ನಿನ್ನ ಹಲ್ಲಗಳ ಕಿತ್ತು ಬಿಡಲು ಪಾಮರ. ಹಾಗೆ ಪ್ರಕಾರವಾಗಲಿ ಯುದ್ಧಕ್ಕೆ ನಿಲ್ಲಲ ಕುಲ ಕೆಟ್ಟು ಬಿಡುವುದು
ಹೆಚ್ಚು ಮಾತನ್ನಾಡಿದರೆ ನಿನ್ನ ಬಾಯಿ ಒಳಗನ ಮೂವತ್ತೆರಡು ಕಿತ್ತು ಬಿಡುವ ಕುಲ್ಲ. ಹೆಚ್ಚು ಮಾತನ್ನಾಡಿದರೆ ಅಡಗಿಸಿ ಬಿಡುವ ನಿನ್ನ ಸೊಲ್ಲ.
ನಿನ್ನ ದೇಹವ ಮಾತ್ರ ಖಾಲಿಯಾಗಿ ನಿನ್ನ ಯುದ್ಧ ಭಾಗವನ್ನು ಮುಕ್ತಾಗ ಮಾಡಿಬಿಡುವ ಅದಮ
ಅದೇ ಪ್ರಕಾರವಾಗಿ ಇದ್ದಕ್ಕೆ ನಿಲ್ಲಲೇ ಭ್ರಷ್ಟ ತೂ ಪರಮ ಪಾಪಿಷ್ಟ.
ಪ್ರಕಾರವಾಗಲಿ ಬರೀ ಯುದ್ಧಕ್ಕೆ ಬಾ ಅಧಮ, ತೋರಿಸುವುದು ನಿನ್ನ ಪರಾಕ್ರಮ.
ಈ.